ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನಮ್ಮ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಭಾಳ ಅದ್ಭುತವಾದ ಒಂದು ಕೆಲಸ ಮಾಡ್ತಾಯಿದೆ. ಅದರಲ್ಲಿ ನೋಡಿ, ಯಾವುದೇ ಸರ್ಕಾರ ಬಂದರೂ ನಮಗೆ ಲಾಸು ಲಾಸು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಅದು ಲಾಸ್ ಅಲ್ಲ. ಈಗಂತೂ ಭಯಂಕರ ಅದ್ಭುತವಾದ ಲಾಭದಲ್ಲಿದೆ. ಯಾಕಂದರೆ ಎಷ್ಟು ಬಸ್ ಚಾರ್ಜ್ ಹೈಯೆಸ್ಟ್ ಭಯಾನಕ ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ, ಭಯಂಕರ ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ. ಅದರಿಂದ ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ಇದು ಲಾಸ್ ಆಗೋದು ಎಲ್ಲಪ್ಪ ಅಂದರೆ, ಆ ಡಿಪೋಗಳಲ್ಲಿ ಅಲ್ಲಿ ಬಸ್ಗಳು ರಿಪೇರಿ ಮಾಡ್ತಿರ್ತಾರಲ್ಲ, ಡಿಪೋ ಮ್ಯಾನೇಜರ್ಗಳು ಅವು ಇವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಕೆಲವು ಐಟಮ್ಸಲ್ಲಿ ಮುಂಡ ಮುಚ್ಕೊಂಡು ಹೋಗ್ತಾರೆ. ಅದರಲ್ಲಿ ಲಾಸ್ ಆಗುತ್ತೆ ಹೊರತು ಈ ಬಸ್ಸು ಪ್ರಯಾಣದಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ನಾವು ಒಂದಕ್ಕೆ ಡಬಲ್ ರೇಟ್ ಕೊಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ, ಅದನ್ನು ಗಂಡು ಮಕ್ಳ ಹತ್ರ ಕಿತ್ಕೊಂತ ಇದ್ದಾರೆ. ಡಬಲ್ ಡಬಲ್ ರೇಟ್ ಕೊಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಒಂದು 300 ಕಿಲೋಮೀಟ್ರಿಗೆ ಸುಮಾರು 380-400 ರೂಪಾಯಿ ಇದೆ ಬಸ್ ಚಾರ್ಜು. ಇದನ್ನು ಮುಂದೆ ನಮ್ಮ ಕಿರಣ್ ಅವರು ಭಾಳ ಅದ್ಭುತವಾಗಿ ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ನೋಡಿ, ಸ್ವಲ್ಪ ನಾವೆಲ್ಲ ಸತ್ತ ಪ್ರಜೆಗಳಾಗಿರಬಾರ್ದು, ಪ್ರಶ್ನೆ ಮಾಡೋದು ಕಲಿಬೇಕು, ಪ್ರಶ್ನೆ ಮಾಡಬೇಕು. ಪ್ರತಿಯೊಬ್ಬ ನಾಗರಿಕನಿಗೂ ಸರ್ಕಾರವನ್ನು ಪ್ರಶ್ನೆ ಮಾಡುವ ಹಕ್ಕಿದೆ. ಆದರೆ ನನಗ್ಯಾಕೆ ಬೇಕು ನನಗ್ಯಾಕೆ ಬೇಕು ಅಂತಂದೇಳಿ ಸುಮ್ಮನೆ ಕುಂತ್ಕೊಂಡು ತಮ್ಮ ಹಣ್ಣು ಸುಟ್ಟಾಗ ಮಾತ್ರ ಬಂದು ಅಯ್ಯಯ್ಯಪ್ಪ ನನಗೆ ಇವಾಗ ಕಷ್ಟ ಆಗೋಯ್ತು ಅಂತ ಹೇಳಿ ಭಯ ಪಡ್ಕೊಳ್ಳೋದಲ್ಲ. ಇವತ್ತು ಕಷ್ಟ ಬೇರೆಯವ್ರಿಗಾಗಿದೆ, ನಾಳೆ ಆ ಕಷ್ಟ ನಮಗೂ ಆಗುತ್ತೆ ಅಂತಂದೇಳಿ ನಾವು ಪ್ರತಿಯೊಂದು ವಿಚಾರದಲ್ಲೂ ಅನ್ಯಾಯ ಆದಾಗ ನಾವು ಪ್ರಶ್ನೆ ಮಾಡೋದು ಒಂದು ಕಲಿಬೇಕು. ಯಾಕಂದರೆ ಪ್ರಶ್ನೆ ಮಾಡುವ ಹಕ್ಕು ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಇದೆ. ಆ ರೀತಿನ ಅದನ್ನು ಒಂದು ಉಪಯೋಗಿಸ್ಕೊಳ್ಳಿ, ಒಳ್ಳೆ ರೀತಿಲಿ, ಕೆಟ್ಟ ರೀತಿಲಲ್ಲ, ಒಳ್ಳೆ ರೀತಿಲಿ ಉಪಯೋಗಿಸ್ಕೊಳ್ಳಿ. ಇವತ್ತು ನೋಡಿದ್ದೀರಾ ಯಾರ್ಯಾರು ಎಷ್ಟೆಷ್ಟು ಶ್ರೀಮಂತರಾಗಿದ್ದಾರೆ, ಯಾರ್ಯಾರ ಹೆಸರು ಹೇಳ್ಕೊಂಡು. ಅದನ್ನು ದಯವಿಟ್ಟು ಇದು ನಮಗೆ ಒಂದು ಅದ್ಭುತವಾದ ಸಂವಿಧಾನದಲ್ಲಿ ನಮಗೆ ಈ ಸರ್ಕಾರವನ್ನು ಪ್ರಶ್ನೆ ಮಾಡೋ ಹಕ್ಕಿದೆ. ಇವತ್ತು ಈ ಸರ್ಕಾರ ಒಂದು ಕಡೆ ಒಬ್ಬರಿಗೆ ಉಚಿತ ಕೊಡ್ತಾ ಇದೆ, ಒಂದು ಕಡೆ ಜೇಬಲ್ಲಿ ಕಿತ್ಕೊಂಡ್ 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 ಇದು ಮಾಡ್ತಾ ಇದೆ. ಸೆಂಟ್ರಲ್ ಒಂದು ಜಾಸ್ತಿ ಮಾಡಿದ್ರೆ ಇವ್ರು 10 ಜಾಸ್ತಿ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಸಹ ಅಯ್ಯಯ್ಯಯ್ಯಯ್ಯಯ್ಯ BJP ಜಾಸ್ತಿ ಮಾಡಿಬಿಡ್ತು ಅಂತಂದೇಳಿ ಭಯಪಡ್ಕೊಂತ ಇದ್ದಾರೆ. ದಯವಿಟ್ಟು ಈ ಸಾರಿಗೆ ಬಸ್ ಟಿಕೆಟ್ ಬಗ್ಗೆ ಭಾಳ ಅದ್ಭುತವಾದ ಮಾಹಿತಿ ಕೊಡ್ತಾ ಇದ್ದಾರೆ ನಮ್ಮ ಕಿರಣ್ ಅವರು, ನೋಡಿ.
ನೋಡಿ, ಇವಾಗ 6 ಕಿಲೋಮೀಟ್ರಿಗೆ 10 ರೂಪಾಯಿ ಇದೆ, ಹೌದಾ? ಇಲ್ಲಿ ನೋಡಿ, ಇಲ್ಲಿ 36 ಕಿಲೋಮೀಟ್ರಿಗೆ 49 ರೂಪಾಯಿ ಇದೆ. ಈಗ ನಾವು ಬೆಂಗಳೂರಿಂದ ಮೈಸೂರಿಗೆ ಹೋಗೋಕ್ಕೆ ಎಷ್ಟು ಕಿಲೋಮೀಟ್ರ್ ಇದೆ? 150 ಕಿಲೋಮೀಟ್ರ್ ಇದೆ. 150 ಕಿಲೋಮೀಟ್ರಿಗೆ 400 ರೂಪಾಯಿ ಕೊಡಬೇಕಾ ಅನ್ನೋ ಒಂದು ಕ್ವಶನ್ ನಮ್ಮ ತಲೆನಲ್ಲಿ ಬರುತ್ತೆ ಗೊತ್ತಾ? ಅದು ಬಂದಾಗ ಜನ ದಂಗೆ ಏಳ್ತಾರೆ, ಇದರ ವಿರುದ್ಧ ಹೋರಾಡ್ತಾರೆ. ಆ ಐಡಿಯಾನೇ ಬರದೇ ಇದ್ದರೆ ಜನಕ್ಕೆ ತೆಗ್ದಾಕ್ಬಿಡೋದು ಅದನ್ನು. ತೆಗ್ದಾಕ್ಬಿಟ್ರೆ ಜನಕ್ಕೆ ಗೊತ್ತೇ ಆಗಲ್ಲ.
ಅಲ್ಲ, ಇವತ್ತಿನ ಕಾಲದಲ್ಲಿ ಒಂದು 150 ಕಿಲೋಮೀಟ್ರ್ ಅಂತ ಗೊತ್ತಿರೋ ವಿಚಾರ, ಬಟ್ ಸ್ಟಿಲ್ ಆ ಪ್ರೆಸೆಂಟಲ್ಲಿ ಆ ಗಡಿಬಿಡಿಲಿದ್ದು ಆ ಟಿಕೆಟ್ನ ಅಬ್ಸರ್ವ್ ಮಾಡಿದಾಗ ಅದ್ರ ವಿರುದ್ಧ ಮಾತಾಡಬೇಕು ಅಂತ ಅನ್ಸುತ್ತೆ. ಆದರೆ ಆ ವಿಚಾರನೇ ತೆಗೆದ್ಬಿಡ್ತು ಅಂತಂದರೆ ಹೆಂಗೆ ಜನ ಅದ್ರ ಬಗ್ಗೆ ಕಮೆಂಟ್ ಮಾಡ್ತಾರೆ ಅಂತನ್ಬಿಟ್ಟು ನಿಧಾನಕ್ಕೆ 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 KSRTC ಏನು ಮಾಡುತ್ತೆ ಅಂತಂದರೆ ಆ ಪ್ರಯಾಣದ ದೂರ ಅನ್ನೋದನ್ನು ತೆಗೆದಾಕ್ತಾರೆ. ಅದು ಹೆಂಗೆ ತೆಗೆದಾಕ್ತಾರೆ ಅಂತಂದರೆ, ಒಂದೇ ಸಲ ತೆಗೆದಾಕ್ತು ಅಂತಂದರೆ ಜನಕ್ಕೆ ಗೊತ್ತಾಗುತ್ತೆ. ಆದರೆ ಅವ್ರು ಹಂಗೆ ಮಾಡಲ್ಲ. ಒಂದಷ್ಟು ದಿನ ಏನು ಮಾಡ್ತಾರೆ ಅಂತಂದರೆ, ನೋಡಿ ಇಲ್ಲಿ ಸಂಡೂರು ಘಟಕದ್ದು ಒಂದು ಟಿಕೆಟ್ ಇದೆ, ಇದರಲ್ಲಿ ಪ್ರಯಾಣದ ದೂರ 0 ಕಿಲೋಮೀಟರ್ಸ್ ಅಂತ ಇದೆ. ಅಂದರೆ ಒಂದಷ್ಟು ದಿನ ಇದನ್ನು ಇಟ್ಟಿದ್ರು, ಅದಾದಮೇಲೆ ಇದು ಡೇಂಜರು ಅಂತ ಗೊತ್ತಾಯಿತು ಡಿಪಾರ್ಟ್ಮೆಂಟ್ಗೆ. ಏನು ಮಾಡಿದ್ರು, ಅದನ್ನು ಡೈರೆಕ್ಟಾಗಿ ತೆಗಿದೆ, ಎಲ್ಲ ಟಿಕೆಟ್ಗಳಲ್ಲೂ 0 ಕಿಲೋಮೀಟರ್ 0 ಕಿಲೋಮೀಟರ್ ಅಂತ ಹಾಕೊಂಬಂದರು. ನೀವು ಅಬ್ಸರ್ವ್ ಮಾಡಿ ನೋಡಿ, ನಿಮ್ಮ ತಲೆನ ಇನ್ನೊಂದು ಸಲ ಗ್ಲ್ಯಾನ್ಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ಸುಮಾರು ದಿನ ಈ ಬಸ್ ಟಿಕೆಟ್ಗಳಲ್ಲಿ ಪ್ರಯಾಣದ ದೂರ 0 ಅಂತಲೇ ಇತ್ತು. ಜನ ಕ್ರಮೇಣ ಅದನ್ನು ಮರೆಯೋಕ್ಕೆ ಶುರು ಮಾಡಿದ ಒಂದಷ್ಟು ದಿನ ಆದ ಮೇಲೆ ಕಂಪ್ಲೀಟಾಗಿ ಆ ಸೆಕ್ಷನನ್ನು ತೆಗೆದಾಕ್ಬಿಟ್ರು. ಸೊ ಇದು ಕೂಡ ಸಂವಿಧಾನದ ವಿರುದ್ಧವಾಗೇ ಮಾಡಿರ್ತಕ್ಕಂಥ ಒಂದು ಉಪಾಯ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತಂದರೆ, ಒಬ್ಬ ಪ್ರಯಾಣಿಕ ಒಂದಷ್ಟು ದುಡ್ಡನ್ನು ಕೊಟ್ಟು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತಾ ಇದ್ದಾನೆ ಅಂತಂದರೆ ಅದು ಅವನ ಹಕ್ಕು. ನಾನು ಎಷ್ಟು ದೂರ ಈ ಬಸ್ಸಲ್ಲಿ ಪ್ರಯಾಣ ಮಾಡ್ತೀನಿ ಅಂತ ಈ ಟಿಕೆಟನ್ನು ನೋಡಿ ತಿಳ್ಕೊಳ್ಳೋವಂಥದ್ದು. ಈ ರಿಮೂವ್ ಮಾಡಿರೋದ್ರಿಂದ ಏನಾಗ್ತಿದೆ ಅಂತಂದರೆ, ಒಬ್ಬ ಸಾಮಾನ್ಯ ಪ್ರಜೆಯ ರೈಟ್ ಟು ಇನ್ಫಾರ್ಮೇಷನ್ ಏನಿದೆಯೋ ಅದನ್ನು ಕಿತ್ಕೊಂಡಂಗೆ ಆಯಿತು. ಸೊ ಫೈನಲಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಈ KSRTC ಕೇಸಲ್ಲಿ ಗೆಲ್ತೀನೋ ಬಿಡ್ತೀನೋ ಸೆಕೆಂಡ್ರಿ, ಆದರೆ ಫೈನಲಾಗಿ ಜನಗಳಿಗೆ ನಾನು ಇದ್ರ ಬಗ್ಗೆ ಅರಿವು ಮೂಡಿಸಲೇಬೇಕು. ಈ ವಿಡಿಯೋನ ಎಲ್ಲೆಲ್ಲಿ KSRTC department ಅವ್ರು ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಈಗ ಏನು ನನ್ನ ಕೇಸ್ ನಡೀತಾ ಇದೆಯೋ ಈ CC 41/2025 ಇದು ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಇದರ ಜೊತೆ ಜೊತೆಗೇನೆ ಇನ್ನೂ ನಾವೇನು ಇದ್ರ ಬಗ್ಗೆ ಆಕ್ಷನ್ ತಗೊಬೋದು ಅನ್ನೋದ್ರ ಬಗ್ಗೆ ನಾನು ಖಂಡಿತ ಯೋಚನೆ ಮಾಡೇ ಮಾಡ್ತೀನಿ. ಸೊ ನೀವು ಕೂಡ ಅಷ್ಟೇ ಸ್ವಲ್ಪ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿ. ನಮಗೆ ಈ ಪ್ರಯಾಣದ ದೂರ ಅಂತ ಏನು ಬರ್ತಿತ್ತೋ ಟಿಕೆಟ್ನಲ್ಲಿ ಅದು ಕೂಡ ಬರಬೇಕು. ಆಮೇಲೆ ರೌಂಡೆಡ್ ಆಫ್ ಅಮೌಂಟನ್ನು ಹೆಸರಲ್ಲಿ ಸುಮ್ಮನೆ ಜನಗಳ ಹತ್ರ 5-5 ರೂಪಾಯಿ 5-5 ರೂಪಾಯಿ 4-4 ರೂಪಾಯಿ ವಾಪಸ್ ಜಾಸ್ತಿ ತಗೊಳ್ಳೋಂಥದ್ದು ಈ ಕೆಲಸನ ಖಂಡಿತ ಮಾಡಬೇಡಿ. As per GST rules ಏನಿದೆಯೋ ಆ ಥರ ಮಾಡಿ. UPIಯಲ್ಲಿ ದುಡ್ಡನ್ನು ಇಷ್ಟೇ ಕಟ್ಟಿಸ್ಕೋಬೋದು ಅಂತ ಕ್ಲಾರಿಟಿ ಇರಬೇಕಾದ್ರೆ ನೀವು ಮತ್ತೆ ಅದಕ್ಕೆ ರೌಂಡೆಡ್ ಆಫ್ ಅಮೌಂಟ್ ಅಂತ ಹಾಕಿರೋದ್ರಿಂದ ಮಂಗಳೂರಲ್ಲಿ ಆಲ್ರೆಡಿ ಜನ ಬುಗ್ಲೆದ್ದಿದ್ದಾರೆ. ಇದೇ ರೀತಿ ಇಡೀ ಕರ್ನಾಟಕದಲ್ಲಿ ಪ್ರಶ್ನೆ ನಿಮ್ಮನ್ನು ಮಾಡೇ ಮಾಡ್ತಾರೆ. ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ. ಸೊ ಕೋರ್ಟಲ್ಲಿ ಏನು ನಡೀತಾ ಇದೆಯೋ ಅದು ನಡೀಲಿ, ಕೋರ್ಟ್ ತೀರ್ಮಾನ ಕೊಟ್ಟೆ ಕೊಡುತ್ತೆ ಅದನ್ನು. ಆದರೆ ಅದಕ್ಕಿಂತ ಮುಂಚೆ ನಿಮ್ಮ ಒಂದು ನಿಗಮದಲ್ಲಿ ಏನು ಈ ಥರ ಜನಕ್ಕೆ ಮೋಸ ಅಂತ ಮಾಡ್ತಾ ಇದ್ದೀರಲ್ಲ, ದಯವಿಟ್ಟು ಇದನ್ನು ಮಾಡಬೇಡಿ. ಜನಗಳು ಅಷ್ಟೇ, ನೀವು ಎಚ್ಚೆತ್ಕೊಳ್ಳಿ, ಕ್ವಶನ್ ಮಾಡೋದನ್ನು ಕಲೀರಿ. ನಾನು ಇಷ್ಟೇ ಹೇಳೋದು, ಕ್ವಶನ್ ಮಾಡಲಿಲ್ಲ ಅಂತಂದರೆ ಇಲ್ಲಿ ಯಾವುದೂ ಸಿಗಲ್ಲ. ಈವನ್ ಸ್ವಾತಂತ್ರ್ಯನೂ ಅಷ್ಟೇ, ನಾವು ಕ್ವಶನ್ ಮಾಡಿದ್ದಕ್ಕಷ್ಟೇ ಸಿಕ್ಕಿದ್ದು. ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ KSRTC case ಏನಿದೆಯೋ ಈ ಕೇಸ್ದ ಅಪ್ಡೇಟ್ ಏನಾಗಿದೆ, ಮುಂದೆ ಏನಾಗುತ್ತೆ ಅನ್ನೋ ಕಂಪ್ಲೀಟ್ ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಕಿತ್ತಡ್ಕೆರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.